ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ವೀರಪ್ಪ ನಾಯಕ ಚಿತ್ರಕ್ಕೆ ಸಾಹಸಸಿಂಹ ವಿಷ್ಣುವರ್ಧನ್ ಪಡೆದ ಸಂಭಾವನೆ ಎಷ್ಟು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸಾಹಸಸಿಂಹ ವಿಷ್ಣುವರ್ಧನ್ ನಟನೆಯ ವೀರಪ್ಪ ನಾಯಕ ಕನ್ನಡ ಸಿನಿ ರಸಿಕರು ಎಂದು ಮರೆಯದ ಸಿನಿಮಾ. ಎಸ್ ನಾರಾಯಣ್ ಈ ದೇಶಭಕ್ತಿ ಚಿತ್ರವನ್ನು ಕಟ್ಟಿಕೊಟ್ಟಿದ್ದರು. ತ್ರಿವರ್ಣ ಧ್ವಜ ನೇಯುವ ಧಾರವಾಡದ ಗರಗ ಊರಿನ ಸುತ್ತ ನಡೆದಂತಹ ಕತೆ ಹೇಳಲಾಗಿತ್ತು. ವೀರಪ್ಪ ನಾಯಕ ಚಿತ್ರರಂಗದಲ್ಲಿ ವಿಷ್ಣು ಗಾಂಧಿವಾದಿಯಾಗಿ ನಟಿಸಿದ್ದರು. ಖಡಕ್ ಪಾತ್ರದಲ್ಲಿ ಪ್ರೇಕ್ಷಕರ ಮನಗೆದ್ದಿದ್ದರು. ಈ ಚಿತ್ರಕ್ಕಾಗಿ ಮೊದಲ ಬಾರಿಗೆ ಫೋಟೋಶೂಟ್ ಮಾಡಿಸಲಾಗಿತ್ತು. ಇದು ವಿಷ್ಣು ಚಿತ್ರವೊಂದಕ್ಕೆ ಮಾಡಿದ್ದ ಮೊದಲ ಫೋಟೋಶೂಟ್ ಆಗಿತ್ತು. ಎಸ್ ನಾರಾಯಣ್ ಮಾಡಿದ್ದ ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಗೆದ್ದಾದ ಬಳಿಕ ವಿಷ್ಣು ಬಹಳ ಖುಷಿಪಟ್ಟಿದ್ದರು. ಆಗಿನಿಂದಲೇ ಅವರ ನಿರ್ದೇಶನದಲ್ಲಿ ನಟಿಸಲು ಮನಸ್ಸು ಮಾಡಿದ್ದರು. 1995ರಲ್ಲಿ ಕೋಟಿ ರಾಮು ನಿರ್ಮಾಣದಲ್ಲಿ ವಿಷ್ಣುವರ್ಧನ್ಗಾಗಿ ಎಸ್ ನಾರಾಯಣ್ ಸಿನಿಮಾ ಮಾಡಬೇಕಿತ್ತು. ಅದಕ್ಕಾಗಿ 6 ತಿಂಗಳ ಕಾಲ ಕತೆ ಬರೆದಿದ್ದರು. ಆದರೆ ಇದು ಇಷ್ಟವಾಗದೆ ಆ ಸಿನಿಮಾ ನಿಂತು ಹೋಗಿತ್ತು. ವೀರಪ್ಪ ನಾಯಕ ಚಿತ್ರ ಅದ್ಯಾವ ಪರಿ ಹಿಟ್ ಆಗಿತ್ತು ಅಂದರೆ ಪರಭಾಷಾ ನಾಯಕರು ಸಿನಿಮಾ ನೋಡಿ ಮೆಚ್ಚಿಕೊಂಡಿದ್ದರು. ವೀರಪ್ಪ ನಾಯಕ್ ಚಿತ್ರಕ್ಕೆ ವಿಷ್ಣುವರ್ಧನ್ ಎಷ್ಟು ಸಂಭಾವನೆ ಪಡೆದಿದ್ದರು ಎನ್ನುವ ಕುತೂಹಲ ಮೂಡುವುದು ಸಹಜ. ಅದು ಎಸ್ ನಾರಾಯಣ್ ತಮ್ಮದೇ ಬ್ಯಾನರ್ನಲ್ಲಿ ನಿರ್ಮಿಸಿದ ಸಿನಿಮಾದ ಕತೆ ಹೇಳಿ ಸಿನಿಮಾ ಮಾಡೋಣ ಎಂದಾಗ ನಾನೇ ನಿರ್ಮಾಪಕ, ನಿಮ್ಮನ್ನು ಇಟ್ಟುಕೊಂಡು ಸಿನಿಮಾ ಮಾಡುವಷ್ಟು ಶಕ್ತಿ ಇಲ್ಲ ಎಂದೆ. ಸಂಭಾವನೆ ಎಷ್ಟು ಕೊಡಬೇಕು ಎಂದಾಗ ಅವರು ಹೇಳಿದ್ದು ಒಂದೇ ಮಾತು, ಕತೆ ನನಗೆ ಇಷ್ಟವಾದರೆ ಸಾಕು, ಸಂಭಾವನೆ ನೀವು ಕೊಟ್ಟಷ್ಟು ತೆಗೆದುಕೊಳ್ತೀನಿ ಎಂದಿದ್ದರು ಎಂದು ಎಸ್ ನಾರಾಯಣ್ ಹೇಳಿದ್ದಾರೆ. ರಾಜೇಶ್ ರಾಮನಾಥ್ ಸಂಗೀತದಲ್ಲಿ ವೀರಪ್ಪ ನಾಯಕ ಚಿತ್ರದ ಎಲ್ಲ ಹಾಡುಗಳು ಹಿಟ್ಟಾಗಿತ್ತು. ಅದರಲ್ಲೂ ಭಾರತಾಂಬೆ ನಿನ್ನ ಜನ್ಮದಿನ ಹಾಡು ಇವತ್ತಿಗೂ ಜನಜನಿತ. ಕನ್ನಡದಲ್ಲಿ ದೇಶಭಕ್ತಿ ಗೀತೆ ಅಂದಾಗ ಇದು ಮೊದಲ ಸ್ಥಾನದಲ್ಲಿ ನಿಲ್ಲುತ್ತದೆ. ಅಂಥದ್ದೊಂದು ಅದ್ಭುತ ಸಾಹಿತ್ಯ ಸಂಗೀತ ಈ ಹಾಡಿನದ್ದು. ವೀರಪ್ಪ ನಾಯಕ ಚಿತ್ರದ 6 ಹಾಡುಗಳನ್ನು SP Balasubrahmanyam ಹಾಡಿದ್ದರು. ನಿರ್ದೇಶನ ಎಸ್ ನಾರಾಯಣ್ ಎಲ್ಲ ಹಾಡುಗಳಿಗೆ ಸಾಹಿತ್ಯ ಬರೆದಿದ್ದರು. ಭಾರತಾಂಬೆ ನಿನ್ನ ಜನ್ಮದಿನ ಹಾಡು ಬರೆಯಲು ಎಷ್ಟು ಸಮಯ ಹಿಡಿತು ಎಂದರೆ ಕೇವಲ 10 ನಿಮಿಷ ಎಂದು ಎಸ್ ನಾರಾಯಣ್ ತಿಳಿಸಿದ್ದಾರೆ. ನಾನು ಸಾಮಾನ್ಯವಾಗಿ ಎಲ್ಲ ಹಾಡನ್ನು 10-15 ನಿಮಿಷದಲ್ಲಿ ಬರೆದು ಬಿಡ್ತೀನಿ. ವೀರಪ್ಪ ನಾಯಕ್ ಕತೆ ಮಾಡಿಕೊಂಡಾಗಲೇ ಇಂಥದ್ದೊಂದು ಹಾಡು ಇರಬೇಕು ಎಂದುಕೊಂಡಿದ್ದೆ. ಕತೆ ಮಾಡಿಕೊಳ್ಳುವ ಸಮಯದಲ್ಲಿ ಭಾರತಾಂಬೆ ನಿನ್ನ ಜನ್ಮದಿನ ಹಾಡಿನ ಪಲ್ಲವಿ ಸಿದ್ಧವಾಗಿ ಬಿಟ್ಟಿತ್ತು. ಬಳಿಕ ಈ ಹಾಡು ಬರೆಯಬೇಕು ಎಂದಾಗ 10 ನಿಮಿಷದಲ್ಲಿ ಚರಣ ಬರೆದು ಮುಗಿಸಿದೆ ಎಂದು ಮಾಹಿತಿ ನೀಡಿದ್ದಾರೆ. ವೀರಪ್ಪ ನಾಯಕ ಬಳಿಕ ಎಸ್ ನಾರಾಯಣ್ ಮತ್ತೆ ವಿಷ್ಣುವರ್ಧನ್ ಕಾಂಬಿನೇಷನ್ನಲ್ಲಿ ಸಿನಿಮಾ ಮಾಡಬೇಕು ಎಂದುಕೊಂಡರು. ಮೊದಲ ಚಿತ್ರದಲ್ಲಿ ಹಿಂದೆಂದೂ ನೋಡಿರದ ಪಾತ್ರದಲ್ಲಿ ಸಾಹಸ ಸಿಂಹರನ್ನು ತೋರಿಸಿ ಗೆದ್ದಿದ್ದರು. ಬಳಿಕ ಸಂಗೊಳ್ಳಿ ರಾಯಣ್ಣ ಹಾಗೂ ಮದಕರಿ ನಾಯಕ ಜೀವನಾಧಾರಿತ ಸಿನಿಮಾ ಮಾಡಲು ಪ್ರಯತ್ನಿಸಿದರು. ಚಿತ್ರಕಥೆ ಸಹ ಸಿದ್ಧವಾಗಿತ್ತು. ಆದರೆ ಯಾಕೋ ಅದು ಸಾಧ್ಯವಾಗಿರಲಿಲ್ಲ. ಕೊನೆಗೆ ಸೂರ್ಯವಂಶ ಚಿತ್ರಕ್ಕೆ ಈ ಜೋಡಿ ಒಟ್ಟಾಯಿತು. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.